Welcome to my channel ಪುಟ್ಟಕ್ಕನ ಮಕ್ಕಳು. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಪುಟ್ಟಕ್ಕ ಮನೆಯಿಂದ ಕಾಣೆ ಆಗಿರುವ ಕಾಣೆ ಆಗಿರುತ್ತಾಳೆ. ಹೀಗಾಗಿ ಮನೆಯವರೆಲ್ಲ ತುಂಬ ಗಾಬರಿಯಾಗಿ ಪುಟ್ಟಕ್ಕ ಎಲ್ಲಿಗೆ ಹೋಗಿದ್ದಾಳೆ, ಏನಾದಳು ಅಂತ ಹೇಳಿ ಗಾಬರಿಯಲ್ಲಿ ಇರುತ್ತಾರೆ. ಅಷ್ಟೊತ್ತಿಗೆ ಪೊಲೀಸ್ನವರು ಬಂದು ಪುಟ್ಟಕ್ಕ ಎಲ್ಲಿ ಕಾಣಿಸುತ್ತಾ ಇಲ್ಲ ಅಂತ ಹೇಳಿದ್ದಕ್ಕೆ, ಇಲ್ಲ ಬುದ್ಧಿ, ಅವಳು ಎಲ್ಲೂ ಕಾಣಿಸ್ತಾ ಇಲ್ಲ ಅಂದಿದ್ದಕ್ಕೆ, ಏನು ನಾಟಕ ಆಡ್ತಾ ಇದ್ದೀರಾ, ಹಾಂ ಅವಳನ್ನು ನೀವೇ ಔಚಿಟ್ಟಿದ್ದೀರಾ ಅಂತ ಹೇಳಿದ್ದಕ್ಕೆ, ನಾವ್ಯಾಕೆ ಸುಳ್ಳು ಹೇಳೋದು ಅಂತ ಅವರ ಗಂಡ ಹೇಳಿದ್ದಕ್ಕೆ, ಯಾಕೆ ಅಂದರೆ ಬಂಗಾರಮ್ಮನ ಮನೆಗೆ ಗುಂಡಗಳನ್ನು ಕಳಿಸಿದ್ದಾಳೆ ಪುಟ್ಟಕ್ಕನು, ಹಾಗಾಗಿ ಅವಳನ್ನು ಅರೆಸ್ಟ್ ಮಾಡಬೇಕು, ಇಲ್ಲ ಅಂದರೆ ಅವಳು ಬರೋವರೆಗೂ ನೀನು ಇರು ಅಂತ ಹೇಳಿ ಅವಳ ಗಂಡನಿಗೆ ಬೈತಾನೆ. ಈ ಕಡೆ ಪುಟ್ಟಕ್ಕ ಸಹನನ ಹುಡುಕಿಕೊಂಡು ಬೆಂಗಳೂರಿಗೆ ಬಂದಿರುತ್ತಾಳೆ. ಆಗ ಎಲ್ಲಿ ಹೋಗಬೇಕು ಏನೂ ತಿಳಿಯದೆ ಒಂದು ದೇವಸ್ಥಾನದ ಮುಂದೆ ಭಿಕ್ಷಕರ ಜೊತೆ ಮಲಗಿದಾಗ ಪೊಲೀಸ್ ಒಬ್ಬರು ನೋಡಿ, ಆ ಭಿಕ್ಷಕರನ್ನೆಲ್ಲ ಫಸ್ಟು ಓಡಿಸಿ, ಅವರು ಹೋಗೋಲ್ಲ ಅಂದರೆ ಹೊಡೆದು ಓಡಿಸಿ ಅಂತ ಹೇಳಿದಾಗ ಒಬ್ಬ ಕಾನ್ಸ್ಟೇಬಲ್ ಬಂದು ಅವರನ್ನೆಲ್ಲ ಓಡಿಸುತ್ತಾನೆ. ಪುಟ್ಟಕ್ಕನು ಅವರ ಜೊತೆ ಹೋಗುತ್ತಾಳೆ. ಇದು ಇವತ್ತಿನ ಸಂಚಿಕೆಯಲ್ಲಿ ನಡೆಯುತ್ತದೆ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.